ಅದು ಮೇಲೆ ಉಂಟು, ತೆಗಿಲಿಕ್ಕೆ ಆಗುದಿಲ್ಲ.
ಮೇಲೆ ಉಂಟು. ಮೊನ್ನೆ ಸಹ ತೆಗಿಲಿಕ್ಕೆ ಆಗಲಿಲ್ಲ.
ಅದಕ್ಕೆ ಬೇರೆ ತಿನ್ಲಿ.
ಎರಡೆರಡು ಹಕ್ಕಿ ಬಂತು,
ಮತ್ತು ಕುಟು ಕುಟು ಅಂತ ಕೂಗುದು ಯಾವುದದು?
ಮೂರು ಮೂರು ಹಕ್ಕಿ ನೋಡಿ ಅಲ್ಲಿ.
ಅದು ಒಂದೇ ಫ್ಯಾಮಿಲಿ ಇದ್ದು.
ಹಾ, ಗಂಡ ಹೆಂಡತಿ ಮಕ್ಕಳನ್ನೇ ಕರ್ಕೊಂಡು ಬಂದಿದೆ.
ಅಲ್ಲ, ಅದಕ್ಕೆ ಜುಟ್ಟುಂಟು ಅಂತಲ್ಲ, ಒಂದು ಜುಟ್ಟುಂಟು ಮೇಲೆ, ತಲೆ ಮೇಲೆ ಒಂದು ಜುಟ್ಟು.
ಹಾ ಹೌದು, ಇಲ್ಲಿ ಕೆಳಗಿದಕ್ಕೆ ಜುಟ್ಟು ಇಲ್ಲ ಮೇಲೆ.
ಹಾಂ, ಅದಕ್ಕೆ ಅದು ಬೇರೆ, ಇದು ಬೇರೆ, ಅದು ಬೇರೆ.
ಹ್ಮ್,
ನಮ್ಮ ನೋಡಿದ ಓಡ್ತಾ ಇದೆ ಈಗ.
ಮೇಲೆ ಉಂಟು ಇನ್ನೊಂದು. ನೋಡಿ, ಇದೆಂತ ಗೊತ್ತುಂಟಾ? ಇದು ನೋಡುವಾಗಲೇ ಗೊತ್ತಾಗಿರ್ಬೋದು. ಬೆಣ್ ಇದು ಎಂತ ಮೊಸರು.
ಮೊಸರು
ಮೊಸರು ಜಾಸ್ತಿ ಬೇಡ,
ಇದು ನಮ್ಮ ಮನೆ ಇದೆ.
ಸ್ವಲ್ಪ ಸಾಕು,
ಅದು ನಮಗೆ ಊಟ ಮಾಡಲಿಕ್ಕೆ ಸ್ವಲ್ಪ ಹಾಲಿಗೆ ಇದು ಮಜ್ಜಿಗೆಯನ್ನು ಹಾಕಿಟ್ಟದ್ದು. ಇರಲಿ, ಎಂತ ಹುಳಿ ಇಲ್ಲ,
ಜಾಸ್ತಿ ಬೇಡ. ಹಾಂ, ನೀರು ಕುಡಿಲಿಕ್ಕೆ ಉಂಟು. ಹ್ಞೂ, ಸಾಕು ಸಾಕು ಸಾಕು.
ಸಾಕಾ?
ಹಾಂ ನೋಡಿ ಬೆಣ್ಣೆ ನೋಡಿ. ಹಾಗೆ ಇದಕ್ಕೆ ಉಪ್ಪು ಹಾಕಿದ್ದೀರಾ? ಉಪ್ಪು ಉಪ್ಪು ಉಂಟು. ಹಾಗೆ ಇದು ಉಪ್ಪು ಉಪ್ಪು ಆಗ್ತಾ ಉಂಟು, ಸ್ವಲ್ಪ ಜಾಸ್ತಿ ಅಲ್ಲ, ಉಪ್ಪು ಹಾಕಿದಾಗ ಉಂಟು. ಇದು ಉಂಟಲ್ಲ ಬೆಣ್ಣೆ, ಆ ಈಗ ಬೇಸಿಗೆ ಕಾಲ ಅಲ್ಲ, ಬೇಸಿಗೆ ಕಾಲದಲ್ಲಿ ಬೆಣ್ಣೆ ಒಳ್ಳೇದ ಒಳ್ಳೇದಲ್ವಾ ಅಂತ ನಿಮಗೆ?
ಬೆಣ್ಣೆ ಅದು ಮೊಸರು.
ಬೆಣ್ಣೆ ಅಲ್ಲ, ಮೊಸರು. ನಾನು ಉಲ್ಟಾ ಪಲ್ಟಾ ಮಾತಾಡ್ತಿದ್ದೇನೆ. ಆ, ಮೊಸರು ಇದು ಬೇಸಿಗೆ ಕಾಲದಲ್ಲಿ ಒಳ್ಳೇದ ಒಳ್ಳೇದಲ್ವಾ? ಯಾಕೆಂತ ಹೇಳಿದ್ರೆ ಕೆಲವರು ಹೇಳ್ತಾರೆ ಇದು ಮೊಸರು ಇದು ಅಂತೆ, ಒಳ್ಳೆ ಅಂದ್ರೆ ಹೀಟ್ ಹೀಟ್ ಆಗ್ತದೆ ಅಂತ ಹೇಳಿ, ಕೆಲವರು ತಂಪು ಅಂತ ಹೇಳ್ತಾರೆ. ಹಾಗೆ ಕೇಳಿದ್ದು, ಇದು ಒಳ್ಳೇದ ಗೊತ್ತಿಲ್ಲ, ಆದ್ರೆ ಈಗ ಸದ್ಯಕ್ಕೆ ನಾನು ಈಗ ಕುಡಿತೇನೆ ಇದನ್ನು. ಹಾಗೆ ಹೇಗೂ ಮೊಸರು ಮಾಡಿಟ್ಟದುಂಟು, ಮನೆಯಲ್ಲೇ ಮಾಡಿದ್ದು ಹಾಗೆ. ನೋಡಿ, ಇದು ಒಮ್ಮೆ ಮೊನ್ನೆದು ಅವತ್ತು ತೋರಿಸಿದ್ದೆ ಅಲ್ಲ, ಮೊನ್ನೆ ಅದು ಖಾಲಿ ಆಯ್ತು, ಇದು ವಾಪಸ್ ತಂದದಪ್ಪ. ಇದೊಂದು, ಇದು ಎರಡು ನಮ್ಮ ಮನೆಯಲ್ಲಿ ತರುವಂತ ಫ್ರೂಟ್ಸ್ ಹೆಚ್ಚಾಗಿ ಇದೆರಡು.
ನೋಡಿ, ಮೊನ್ನೆ ಒಂದು ಇದಕ್ಕೆ ಮೇಳಕ್ಕೆ ಹೋಗಿ ಇಪ್ಪತ್ತು ರೂಪಾಯಿ ಒಂದು ಗಿಡ ಒಂದು ತಂದೆ, ಅದು ನಿಮಗೆ ತೋರಿಸಿದ್ದೇವೆ ಸೇವಂತಿ ಗಿಡವನ್ನು.
ಸೇವಂತಿಗೆ ಗಿಡ
ನೋಡಿ ಈಗ ಎಷ್ಟು ದೊಡ್ಡದಾಗಿದೆ.
ಇದು ಮಾತ್ರ, ಈ ಗಿಡ ಮಾತ್ರ ಎರಡು ಇತ್ತಲ್ಲ, ಒಂದು ಸತ್ತೋಯ್ತಾ?
ಅಲ್ಲ, ಒಂದೇ ಅಂದದ್ದು, ಒಂದು ಅಂದದ್ದು.
ಹಾ, ಇಪ್ಪತ್ತು ರೂಪಾಯಿ ಇದು ನೋಡಿ. ಇದು
ಮೊನ್ನೆ ನಾವೊಂದು ಮೇಳಕ್ಕೆ ಹೋಗಿದ್ದೇವಲ್ಲ, ಅಲ್ಲಿ ಸೇವಂತಿ ಗಿಡ ತುಂಬ ಇತ್ತು. ಅದನ್ನು ಹೋಗಿ ಒಳಗೆ ಹೋಗಿ ಬಂದು ತಗೊಳ್ಳುವ ಅಂತ ನಿಂತದ್ದು. ಇದು ಎಂತ ಬರುವಾಗ ನೆನಪೇ ಇಲ್ಲ ಅಂತ ಸೀದಾ ಬಂದೆ. ನಮಗೆ ಒಂದು ಎರಡು ಮೂರು ಗಿಡ ಬೇಕಿತ್ತು, ಮೂರು ಕಲರ್ ಇತ್ತು ಅಲ್ಲಿ ದೊಡ್ಡ ದೊಡ್ಡದು. ಸೇವಂತಿಗೆ ಅಲ್ಲ ಅದು, ಅದೆಂಥದ್ದು ಬೇರೆ ಒಂದು ಎಷ್ಟು ಸೇವಂತಿಗೆ ಅಲ್ಲ ಅದು, ಎಷ್ಟು ದೊಡ್ಡದು.
ಸೇವಂತಿಗೆ ಹೇಳಿದ್ದವರು ಅದೇ.
ಅದನ್ನು ತರ್ಬೇಕಂತ ಇಲ್ಲಿ ಬಂದು ನೋಡ್ತೇನೆ, ನೆನಪೇ ಇಲ್ಲ ಅಂತ.
ಹೌದು.
ನಮಗೆ ಬೇಕಿತ್ತು ಅದೊಂದು ಮೂರು ಗಿಡ.
ಹಾಗೆ ಮೊನ್ನೆ ಮೇಳ ಮೇಳಕ್ಕೆ ಹೋಗಿದ್ದೇವಲ್ಲ ರೀಸೆಂಟ್ ಆಗಿ, ನಮಗೆ ಎಲ್ಲ ಗಿಡ ಎಲ್ಲ ನೋಡಿದ್ದೆವು, ಬೇರೆ ಎಲ್ಲ ವಿಡಿಯೋ ಮಾಡಿ ಒಳಗಿದೆಲ್ಲ ಮೇಳದ ವಿಡಿಯೋ ಮಾಡಿ ಹೊರಗೆ ಬಂದು ಸೀದಾ ಮನೆಗೆ ಬಂದಿದ್ದೇವೆ. ಅಲ್ಲಿ ನೆನಪೇ ಇಲ್ಲ. ಅದು ಬೇರಿದ್ದ ಗಿಡ ಸೇವಂತಿಗೆ ದೊಡ್ಡ ದೊಡ್ಡದಿತ್ತು ಮೂರು. ಹಾಗೆ ಅದು ತಂದು ನೆಡುವ ಅಂತ ಇದ್ದೇವೆ. ಯಾಕೆ ಯಾಕೆಂತ ಹೇಳಿದ್ರೆ ಇಲ್ಲಿ ನೋಡಿ ಬೇರಿದ್ದ ಗಿಡ ಸೇವಂತಿಗೆದ್ದು ತಂದಿದ್ದೇವೆ, ಚಿಕ್ಕ ಸೇವಂತಿಗೆ ಇದು, ಇದು ಯೆಲ್ಲೋ ಕಲರ್, ಅದು ಬದುಕಿದೆ. ಹಾಗೆ ಇನ್ನು ಬೇರಿದ್ದದ್ದು ತರಬೇಕಿತ್ತು, ನೆನಪಿಲ್ಲದೆ ಬಂದಿದೆ. ಒಂದಕ್ಕೆ ಅರವತ್ತಲ್ಲ ಹೇಳಿದ್ದು? ಹೌದು, ಬೇರಿದ್ದ ಗಿಡ. ಹೌದು, ಬೇರೆ ಬೇರೆ ಕಲರ್ ಇದಿತ್ತು ಬೇರಿದ್ದದ್ದು, ಒಂದಕ್ಕೆ ಅರವತ್ತು ರೂಪಾಯಿ, ತರ್ಲಿಕ್ಕಾಗ್ಲಿಲ್ಲ. ನೋಡಿ ನಮ್ಮ ಜಿಂಕು ರಿಂಕು ನಿಲ್ಲುದಿಲ್ಲ.
ನೋಡಿ ನಿಲ್ಲುದೇ ಇಲ್ಲ ಅದಕ್ಕೆ ಎಂತ.
ಅದೆಷ್ಟು ಚಾಲು ಇತ್ತಲ್ಲ ಚಿಕ್ಕ ಇರುವಾಗ.
ಹೌದು, ಕೋಪ ಬರ್ತಾ ಉಂಟು ನಿಂಗೆ, ಕೋಪವನ್ನು ಓಡಿಸ್ಲಿಕ್ಕುಂಟು. ಹಾ, ಕೋಪ ಬರ್ತಾ ಉಂಟು ನೋಡಿ, ಎಷ್ಟು ಚಿಕ್ಕ ಇತ್ತು, ಎಷ್ಟು ದೊಡ್ಡದಾಗಿ.
ಹೇ ಕೋಪ ಬರ್ತದೆ,
ಸಿಗುದಿಲ್ಲ ಯಾಕೆ, ಎಷ್ಟು ಹಿಡಿದ್ರು ಸಿಗುದಿಲ್ಲ ನೋಡಿ.
ಕೋಪ ಬರ್ತದೆ ಅದಕ್ಕೆ.
ಕೋಪನು ಓಡಿಸ್ ಓಡಿಸ್ಲಿಕ್ಕುಂಟು ಕೋಪ ಬೈಯುದು.
ಹಾ
ನಮ್ಮ ಒಂದು ಹಳೇ ಕಾಲದೊಂದು ಕನ್ನಡಿ. ಅಪರೂಪಕ್ಕೆ ಕೆಲವೊಂದ್ಸಲಿ ತಲೆಗೆ ಎಣ್ಣೆ ಎಲ್ಲ ಹಾಕ್ಲಿಕ್ಕೆ ಇರುವಾಗ ಇಲ್ಲಿ ಮನೆ ಹೊರಗೆ ಎಣ್ಣೆ ಎಲ್ಲ ಹಾಕುದು ತಲೆಗೆ. ಹೀಗೆ ಅಲ್ಲಿ ಅಪ್ಪ ಅಂಗಡಿ ಹತ್ರ ಇರುವಾಗ ಒಂದು ಮಾರಿಕೊಂಡು ಬಂದಿದ್ದಾರೆ ಅಂತೆ ಸೇಲಿಗೆ. ಅದು ನೋಡಿ ಮನೆ ಮನೆಗೆಲ್ಲ ಬರ್ತಾರೆ ನೋಡಿ, ಕ್ಲೀನ್ ಮಾಡ್ತಾರೆ ಹಾಗೆ ಮಾಡ್ತಾರೆ ಅಂತ ಹೇಳಿ. ಹಾಗೆ ಅಪ್ಪ ಒಂದು ಎರಡು ಬಾಟಲ್ ತಕೊಂಡಿದ್ದಾರೆ, ಒಂದು ಎರಡು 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 ಬಾಟಲ್ ತಕೊಂಡಿದ್ದಾರೆ. ಅದು ಎಂತ ಗಾಡಿ ಕ್ಲೀನ್ ಮಾಡುದು, ಮತ್ತೆ ಟೈಲ್ಸ್ ಎಂತಾದ್ರು ಅಂಥದ್ದೆಲ್ಲ ಕ್ಲೀನ್ ಮಾಡೋದು ಬಾಟಲ್ ತಂದಿದ್ದಾರೆ. ಹಾಗೆ ಇದನ್ನೀಗ ನಮ್ಮ ಇಲ್ಲಿ ಹೊರಗಿನ ಈಗ ತೋರಿಸಿದ ಕನ್ನಡಿ ಉಂಟಲ್ಲ, ಅದನ್ನು ಅದಕ್ಕೆ ಒರೆಸಿ ತೋರಿಸುವ. ನೋಡಿ ಇದು ಬಾಟಲ್. ಹಾಗೆ ಮೊದಲೇ ಒಂದು ರಾಶಿ ಇದರಲ್ಲಿ ಮಣ್ಣು ಉಂಟು ಹೊರಗೆ ಈ ಕನ್ನಡಿಯಲ್ಲಿ.
ಇಲ್ಲಿ ಬಾಟಲ್ ಉಂಟು ನೋಡಿ, ಇಂತ ಧೂಳು ಅದು ಹೊರಗೆ ಇಟ್ಟು
ಈಗಂತೂ ಸರಿ ಸರಿ ಕ್ಲೀನ್ ಆಗ್ಬೋದು.
ಉಜ್ಜು, ಅದರಲ್ಲಿ ಧೂಳು ಮಣ್ಣೆಲ್ಲ ಉಂಟು, ಹೋಗ್ತಾ ನೋಡುವ.
ಅದು ಅದು ಹೀಗೆ ನೀರು ಹಾಕಿದ್ರೆ ಒರೆಸ್ತದಲ್ಲ, ಹೋಗ್ತದೆ.
ಹೋಗ್ತದೆ. ಕಳೆ ಎಲ್ಲ ಇದ್ರೆ ಬೇಗ ಹೋಗುದಿಲ್ಲ. ಒಂದು ಲೀಟ್ರ್ ನೀರಿಗೆ ಆ ಬಾಟಲ್ ಉಂಟಲ್ಲ, ಅದರ ನಾಲ್ಕು ಮುಚ್ಚಳ ಹಾಕ್ಲಿಕ್ಕೆ ಅಂತ, ಅದು ಹೋಗ್ತದೆ. ಅದೆಂತ ಆಗಿದೆ ಏನು ಹೊರಗಿದ್ದ ಇಟ್ಟದಲ್ಲ ಅದು.
ಹೋಯ್ತಾ? ಹ್ಮ್, ಕ್ಲೀನ್ ಆದ್ಮೇಲೆ ತೋರಿಸುವ. ನೋಡಿ ಇದು ಚಿಕ್ಕ ಇದು ಮರಿ ಬೆಕ್ಕುಗಳು ಎಂತಾದ್ರೂ ಇದ್ರೆ ತರಲೇಬಾರ್ದು ಇಂಥ ಚೇರ್. ಎಂತಕ್ಕೆ ಗೊತ್ತುಂಟಾ, ಇದ್ರೊಳಗೆ ಮೊನ್ನೆ ಒಳಗೆ ಹೋಗಿ ಬೆಕ್ಕು ಅದಕ್ಕೆ ಬರ್ಲಿಕ್ಕೇನೆ ಆಗ್ಲಿಲ್ಲ, ಉಲ್ಟಾ ತಲೆ ಕೆಳಗೆ ಕಾಲು ಮೇಲೆ ಆಟಾಡಿಕೊಂಡು. ಹಾಗೆ ಇಂಥ ಚೇರ್ ನಮ್ಮಲ್ಲಿ ಯಾವತ್ತು ತಂದದಿತ್ತು, ಇನ್ನಿಂತ ತರ್ಲಿಕ್ಕಿಲ್ಲ, ಇಂಥ ತೂತಿದ್ದದ್ದು.
ಅದು ಮಾರಿಕೊಂಡು ಬಂದಲ್ಲ ಅವನ ಕೈಯಿಂದ ತಗೊಂಡು.
ಅವರ ಅದು ಸೇಲಿಗೆ ಮಾರ್ಕೊಂಡು ಬರ್ತಾರಲ್ಲ, ಅವರಿಂದ ತಕೊಂಡದ್ದು ಇದು. ಹಾಗೆ ಇಂಥದ್ದು ಇನ್ನೂ ತರ್ಲಿಕ್ಕಿಲ್ಲ ಇದು. ಮತ್ತೆ ಒಂದು ನ್ಯೂಸಲ್ಲಿ ಇದು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದು, ಇದ್ರೊಳಗೆ ಹಾವು ಕೂತ್ಕೊಂಡಿರುವುದು, ಹಾಗೆಲ್ಲ ಆಗ್ತದೆ. ಫುಲ್ ಕ್ಲೋಸ್ ಇದ್ದದ್ದೇ ತರಬೇಕು. ನೋಡಿ ಈಗ ಎಷ್ಟು ಕ್ಲೀನ್ ಆಯ್ತು. ಇದು ಇಲ್ಲದಿದ್ರು ಕ್ಲೀನ್ ಆಗುವಂಥದ್ದೇ, ತೊಳೆದು ಇದು ಸರಿಯಾಗಿ ಒರೆಸಿದ್ರೆ ಕ್ಲೀನ್ ಆಯ್ತು.
ಸ್ವಲ್ಪ ಮಾರ್ಕ್ ಉಂಟು, ಅದು ಎಂಥದ್ದಾಗಿದೆ ಅದಕ್ಕೆ, ಹಳೆಯದಲ್ಲ ಅದು.
ಹ್ಮ್, ಹೋಗುದಿಲ್ಲ. ನೋಡಿ ಇದು ಕತ್ತರಿ, ಇದು ಬೀಡಿ ಕಟ್ಟುತ್ತಾರಲ್ಲ ಅವರ ಕತ್ತರಿ, ಇದು ಅಮ್ಮಂದು ಅವತ್ತಿನ ಕತ್ತರಿ ನೋಡಿ. ಇದ್ರ ಬೇಗ ಬೇರೆಲ್ಲ ಯಾವ್ದಾದ್ರು ಇದ್ರೆ ಬೇಗ ಕಟ್ಟಾಗ್ತದೆ.
ನಾವು ತುಂಡು ಮಾಡ್ಲಿಕ್ಕೆ ಹೊರಗೆ ಅಂದದ್ದು, ಅದು ಒಳಗಿತ್ತು.
ಹ್ಮ್ ನೋಡಿ ಆ ಹಕ್ಕಿ ಕೂಗುದು, ಕುಪ್ಪುಲು ಕೂಗುದು ಅದು.
ಅಲ್ಲ ಎಂಥದೊಂದು ಎಂಥದ್ದು ನಂಗೆ
ಅದೆಲ್ಲಿ ಯಾವಾಗಲೂ ಸಂಜೆ ಸಂಜೆ ಅಥವಾ ಬೆಳಿಗ್ಗೆ ಕೆಲವೊಂದ್ಸಲಿ, ಸಂಜೆ ಜಾಸ್ತಿ ಕೂಗುದು.
ಸಂಜೆ ಜಾಸ್ತಿ ಇರ್ತದೆ.
ಹ್ಮ್ ಇಲ್ಲ. ಹಾ ಹ್ಮ್
ಸುವರ್ಣಗೆಡ್ಡೆಯನ್ನು ಮೊನ್ನೆ ಹಾಕಿ ಬಿಟ್ಟಿದ್ದೇನೆ ಇಲ್ಲಿ ಪದಾರ್ಥ ಮಾಡಿ.
ಗಿಡ ನೆಡ್ಲಿಕ್ಕೆ
ಇದು ನೆಡಲಿಕ್ಕೆ ಹೀಗೆ ನೆಡಬೇಕು ಇದನ್ನು ನೋಡಿ. ಮೊನ್ನೆ ಪದಾರ್ಥ ಮಾಡಿ ಉಳಿದಿದೆ ಉಳಿದಿದೆ ನೋಡಿ. ಇದು ಸುವರ್ಣಗೆಡ್ಡೆಯನ್ನು ತುಂಡು ಮಾಡಿಟ್ಟದ್ದು, ಅದೆಲ್ಲ ರೌಂಡ್ ಅಪ್ ತೆಗೆದು ಪದಾರ್ಥ ಮಾಡಿ ಆಗಿದೆ. ಇದರ ಪಿಲ್ಲೆ ಇದು, ಇದೊಂದು ಅದನ್ನು ನೆಟ್ಟು ಬಿಡಬೇಕು. ಅಂದರೆ ಈಗ ನೆಡಲಿಕ್ಕಿಲ್ಲ, ಈಗ ಇದು ಜೀವ ಆಗಬೇಕಲ್ಲ, ಮತ್ತೆ ಇಲ್ಲಿಂದ ತೆಗೆದು ಬೇರೆ ಕಡೆ ನೆಡಲಿಕ್ಕೆ ಉಂಟು. ಇಲ್ಲಿ ಹಾಂ ಸ್ವಲ್ಪ ಮಣ್ಣು ಮುಚ್ಚಿಡುದು, ಮತ್ತೆ ಜೀವ ಆಗ್ತದೆ ಅದು.
ಈಗ ಹೇಗೆ ಮಣ್ಣು ಮುಚ್ಚಿಡುದಾ?
ಜೀವ ಬಂದ ಮೇಲೆ ಬೇರೆ ಕಡೆ ನೆಟ್ಟು ಬಿಡುದು.
ಇಲ್ಲ ಈಗನೇ ಸತ್ತರೆ ಮತ್ತೆ ಎಂತ ಮಾಡುದು?
ಅದು
ಅದು ಸಹ ನೆಡ್ಲಿಕ್ಕೆ ಉಂಟು ಈಗ. ಇಲ್ಲಿ ನೀರು ಬೀಳ್ತಾ ಇರ್ತದೆ, ಹಾಗೆ ನೀರಿಲ್ಲದ್ರೆ ಅದು ಚಿಗುರು ಬರುವುದಿಲ್ಲ. ಇಲ್ಲಿಂದ ತೆಗೆದು ಇನ್ನೂ ನಡ್ಲಿಕ್ಕೆ ಉಂಟು ನಾಳ್ದು, ಈಗಲ್ಲ, ಮಳೆ ಸ್ಟಾರ್ಟ್ ಆಗಲಿ. ಮತ್ತೆ ಇದು ಚಿಕ್ಕದು ಪಿಲ್ಲೆ, ಚಿಕ್ಕದು ಅದು. ಇನ್ನು ಜೀವ ಆಗ್ತದೆ. ಜೀವ ಆದ ಮೇಲೆ ಬಂದ ಮೇಲೆ ಇದನ್ನು ಮೆಲ್ಲ ತೆಗೆದು ಬೇರೆ ಕಡೆ ದೊಡ್ಡ ಗುಂಡಿ ತೆಗೆದು ನೆಡ್ಲಿಕ್ಕೆ ಉಂಟು.
ಇಬ್ರು ಕೂಡ ಒಂದೇ ರೀತಿ ಮೇಲೆ ನೋಡುದು ನೋಡಿ. ಅಲ್ಲಿ ಮೇಲೆ ಪರ ಪರ ಕೇಳ್ತಾ ಉಂಟು. ಅಮ್ಮ, ಇಬ್ರು ಒಂದೇ ರೀತಿ ನೋಡ್ತಿದ್ದಾರೆ ನೋಡಿ, ಒಂದೇ ಸ್ಟ್ಯಾಚು ಆಗಿದೆ.
ಹಾ, ಅಲ್ಲಿ ಎಂತ ಉಂಟು
ಪರ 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 ಕೇಳ್ತಾ ಉಂಟು.
ನೋಡುವಲ್ಲ, ಎಂತ ಉಂಟು ಅಂತ.
ಹ್ಮ್ ಹೋಯ್ತು.
ಹಾವೆಲ್ಲ ಸತ್ತ ನೋಡಿ, ಈಚೆ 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 ಕೆಲ ಆಚೆ ಪೈಪಿನ.
ಅಲ್ಲಿ ಇಲ್ಲಿ ಇಲ್ಲಿ
ಹಾ, ಅದನ್ನು ನೋಡಿ.
ಅದನ್ನು ನಿಮ್ಮ ಮಂಡಿಗೆ ನೀವು ಹಾವನ್ನು ನೋಡಿ ಇದು ನೋಡ್ತಾ ಉಂಟು ಅಂತ ಅನ್ಕೊಂಡೆ, ಇದು ಹಕ್ಕಿಯ ನೋಡಿ ನೋಡಿ ಇಲ್ಲಿ.
ಹ್ಮ್ ಹ್ಮ್ ಹಕ್ಕಿ ಚಿಕ್ಕಿ ಕಿ ಅಂತ ಕೂತುಂಟು.
ಇದ್ರ ಮಂಡೆ ಕೊಡ್ಬೇಕು ರಿಂಕುದ್ದು. ನಾ ಇದನ್ನು ಇದು ಕಾಣ್ತಿರ್ಲಿಲ್ಲ ಅಲ್ಲ ಅದಕ್ಕೆ.
ಹಾ, ಅದು ನೋಡು, ಅದು ಈಗ ಆಗಿದೆ ಕಿವಿ ಅದರದ್ದು ಮತ್ತೊಂದು ದೊಡ್ಡದು.
ಇದು ಟಿಂಕುದು ಇದನ್ನು ಅದು ಅದನ್ನು ನೋಡಿದಾಗ ಕಾಣುದಿಲ್ಲ.
ಹಾ ಹಾ, ಅಲ್ಲಿ ನೋಡು ನೋಡ.
ಹಾ ಹಾರಿತು. ಆ ಇಡೀ ಇಡೀ ಫ್ಯಾಮಿಲಿ ಓಡಿತು.
ಅಲ್ಲ, ಅದು ಹಾರಿದ ಬಿದ್ದಿದ, ಹಾರಿದಲ್ಲ, ಹಾರಿದದ್ದು.
ನಿಮ್ಮಲ್ಲಿ ಒಂದು ವಿಷಯ ಹೇಳಿಕ್ಕಿತ್ತು. ನಮ್ಮ ಹುಂಜ ಉಂಟಲ್ಲ ಇನ್ನಿಲ್ಲ. ಯಾಕೆಂತ ಹೇಳಿದ್ರೆ ಎರಡು ದಿನ ಮೊದಲು ಅದಕ್ಕೆ ಎಂತ ಎಂತ ಆಯ್ತಂತಲೇ ಗೊತ್ತಿಲ್ಲ. ಇದು ಹುಷಾರಿತ್ತು, ಯಾವಾಗ್ಲಿನಾಗೆ ಹೋಗಿ ಬರ್ತಿತ್ತು. ಬೆಳಿಗ್ಗೆ ಆಗುವಾಗ ಅದ್ರ ಗೂಡಿಂದ ಹೊರಗೆ ಬರುದಿಲ್ಲ. ಎಂತ ಅಂತ ನೋಡ್ತಿದ್ದೇವೆ, ಹುಷಾರೇ ಇಲ್ಲ. ಅಂದ್ರೆ ಅದು ಎಂತದೋ ಇದು ವಿಷದು ತಿಂದಿದೆ ಆಗಿರ್ಬೇಕು, ವಿಷದು ತಿಂದೇ ಅದಕ್ಕೆ ಹಾಗೆ ಆಗಿದೆ. ಇಲ್ಲಾಂದ್ರೆ ಎಷ್ಟು ಚಾಲಿತ್ತು, ಎಂತ ಆಗಿರ್ಲಿಲ್ಲ, ಕಷ್ಟದಿಂದ ನಿಲ್ತಿತ್ತು. ಆದ್ರೆ ಮತ್ತೆ ಅಪ್ಪ ಎಲ್ಲ ಹೊಟ್ಟೆ ಎಲ್ಲ ಮುಟ್ಟಿ ನೋಡಿದ್ರು, ಹೊಟ್ಟೆಯಲ್ಲಿ ಹೊಟ್ಟೆ ಫುಲ್ ಇತ್ತಂತೆ, ಜೀರ್ಣ ಆಗ್ಲಿಲ್ಲ, ಎಂತದೋ ಒಂದು ತಿಂದಿದೆ ಅಥವಾ ಎಂತಾದ್ರೂ ವಿಷದ್ದೆಂತಾದ್ರೂ ತಿಂದಿದೆ, ಅದಕ್ಕೆ ಹಾಗೆ ಆಗಿದೆ. ನಾವು ಅನ್ಕೊಂಡೇ ಇರ್ಲಿಲ್ಲ ಈ ರೀತಿ ಆಗ್ತದೆ ಅಂತೇಳಿ. ನೋಡಿ ಎಷ್ಟು ಒಳ್ಳೆ ಹುಂಜನ್ನ ಗೊತ್ತುಂಟಾ, ಅದು ಹೀಗೆ ರಪ್ಪ ಬೆಳಿಗ್ಗೆ ಹುಷಾರಿಲ್ಲದ ಆಯ್ತು, ಸಂಜೆ ಆಗುವಾಗಾದ್ರೆ ಇದು ಮೇಲೆ ಮೇಲೆ ರೆಡ್ ಉಂಟಲ್ಲ, ರೆಡ್ ಇದು ಅದು ಬ್ಲ್ಯಾಕ್ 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 ಆಗಿ ಮತ್ತೆ ಅದು ಸತ್ತೇ ಹೋಯ್ತು. ನಮ್ಗೆ ಅದು ಎಂತ ಆಗಿದೆ ಅಂತೇಳಿ ನಮ್ಗೆ ಇದು ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಅಂದ್ರೆ ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಅಲ್ಲ ತರೋದು ಈ ರೀತಿ ಕೋಳಿ ಎಂದು ಹುಂಜ, ಹಾಗೆ ನಮ್ಗೆ ಅದಕ್ಕೆ ಎಂತ ಪ್ರಾಬ್ಲಮ್ ಆಗಿತ್ತು ಅಂತ ಗೊತ್ತೇ ಆಗ್ಲಿಲ್ಲ. ಹುಷಾರಾಗ್ತದೆ ಅಂತ ಅನ್ಕೊಂಡೆವು, ಅಂದ್ರೆ ಕೆಲವೊಂದ್ಸಲಿ ಜೀರ್ಣ ಆಗದೆಲ್ಲ ಕೂತ್ಕೊಂಡಿರ್ತದಲ್ಲ ಹಾಗೆ ಅನ್ಕೊಂಡದ್ದು. ಸಂಜೆ ಹೋಗುವಾಗ ರಪ್ಪ ಸತ್ತೋಗಿದೆ, ನಮ್ಗೆ ಅನ್ಕೊಂಡೇ ಇರ್ಲಿಲ್ಲ ಹೀಗೆಲ್ಲ ಆಗ್ತದೆ ಅಂತೇಳಿ. ಮತ್ತೆ ಇದು ಎಂತಪ್ಪ ನಿಮ್ಗೆ ಗೊತ್ತಿರ್ಬೋದು ನಮ್ಮ ಹುಂಜನ್ನ, ಅದು ಹತ್ತು ರೂಪಾಯಿ ಲಕ್ಟಿಪಲ್ಲಿ ಸಿಕ್ಕಿದ್ದು, ಅದು ಇನ್ನಿಲ್ಲ. ಈಗ ಎಷ್ಟು ಒಂದೂವರೆ ಒಂದೂವರೆ ವರ್ಷ ತನಕ ನಮ್ಮಲ್ಲೇ ಇತ್ತು, ನಮ್ಗೆ ಲಕ್ ಲಕ್ಟಿಪಲ್ಲಿ ಸಿಕ್ಕಿದ್ದಲ್ಲ ಹಾಗೆ.
ಒಂದು ವರ್ಷ ಕಳೀತು.
ಹಾಂ, ಒಂದು ವರ್ಷ ಕಳೆದು ಒಂದೂವರೆ ವರ್ಷ ಆಗ್ತಾ ಬಂತು, ಹಾಗೆ ಇನ್ನೂ ಇಲ್ಲ.
ಹ್ಮ್
ಇದೆಲ್ಲರಿಗೆ ಬರೋರೆಲ್ಲ ಮನೆಗೆಲ್ಲ ಬರ್ತಿದ್ರಲ್ಲ, ಆಗೆಲ್ಲ ಕೇಳ್ತಿದ್ರು ಎಂತ ಇದು ನಮಗೆ ಕೊಡಿ ಹುಂಜನನ್ನು ಹಾಗೆ ಹೀಗೆ ಅಂತೇಳಿ. ಬರುವವರೆಲ್ಲ ನೋಡ್ಲಿಕ್ಕೆ ಸಹ ಹಾಗೆ ದಪ್ಪ ದಷ್ಟಪುಷ್ಟ ಆಗಿತ್ತು. ಅದು ಒಂದು ಒಂದೆರಡು ವಾರದ ಮೊದಲು ತೂಕ ಮಾಡಿ ನೋಡಿದ್ದೆವು. ನಾನು ನಾನು ಹೆಚ್ಚಾಗಿ ಬೆಕ್ಕು ಅದನ್ನೆಲ್ಲ ತೂಕ ಮಾಡ್ತಾ ಇರ್ತೇನೆ. ನಾಲ್ಕು ಕೆ ಜಿ ನೂರು ಗ್ರಾಮ್ ಇತ್ತು ಆ ಹುಂಜನ್ನ.
ದಷ್ಟ ಪುಷ್ಟ ಆಗಿತ್ತು. ತರುವಾಗ ಎರಡು ಕೆ ಜಿ ಇತ್ತು, ಅಂದರೆ ಸಿಕ್ಕುವಾಗ ಲಕ್ ಲಕ್ ಲಕ್ಟಿಪಲ್ಲಿ ಸಿಗುವಾಗ ದಪ್ಪಾಗಿತ್ತು. ಈಗ ಇಲ್ಲವೇ ಇಲ್ಲ, ಇನ್ನೂ ಹುಂಜನ ಇಲ್ಲ. ಇಷ್ಟು ದಿನ ವೀಡಿಯೋಗಿತ್ತು, ಇನ್ನಿಲ್ಲ. ಹಾಗೆ ನಾವು ಎರಡು ದಿನದ ಮೊದಲು ಇದು ತೆಗೆದ ವೀಡಿಯೋ ಉಂಟು, ಸ್ವಲ್ಪ ಇದು ಆ್ಯಡ್ ಮಾಡ್ತೇವೆ ನೋಡಿ ಹೇಗೆಲ್ಲ ಇತ್ತು ಲಾಸ್ಟ್ ದಿನ ಹುಂಜನನ ದಿನವನ್ನು.